ಕಳಲೆಯನ್ನ ಮೊದಲು ಆಳಗೊಳಿಸುವ ಪೂರ್ಣವಾಣಿಯನ್ನು ಪರಿಹರಿಸೋ, ನೀ ಉಳಿಸೋ, ಕರ್ಮದ ಬಿಡಿಸೋ. ನಿರ್ಮಲ ಚಿತ್ತನಾದ ಧರ್ಮರಾಯನೇ,
ಎನ್ನ ಪ್ರಣಸತಿ,
ಅಡಿಗಡಿಗೆ ಗರ್ಜಿಸಿ ನಿನ್ನ ಮಡದಿಯೇ ಒಡೆಯನನ್ನು ನಂಬಬೇಡವೆಲ್ಲೆಂದು ಬುದ್ಧಿಯಿಲ್ಲದೆ ಸುಮ್ಮನಿರುವರೆಂದು ಈ ಮೂಢಮತಿಯು ಬಿಡಿನುಡಿಗಳನ್ನು ನುಡಿಯುತ್ತಿರುವನು. ವಲ್ಲಭನೇ, ಈ ಜಡಮತಿಯ ಒಡಲನ್ನು ಬಗೆದು ನನ್ನನ್ನು ಸಂತೋಷ ಪಡಿಸಬೇಕೆಂದು ಬೇಡಿಕೊಳ್ಳುವನು ಧರ್ಮಭೂಪತಿ.
ಒಲವಿ,
ಕೇಳು ಸತಿಳ ರೀತಿ.
ಅಯೇ ಕಾಂತೆ, ಇದಲ್ಲದೆ ಮತ್ತೆ ಹೇಳುವೆನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಬಾರೆ ಪ್ರಿಯ ಸುಂದರಿ ರಮಣಿ, ನೀ ಬಾರೆ ಎನ್ನ ಪ್ರಿಯ ಸುಂದರಿ, ಎನ್ನ ಮನ ಚಂದಿರಿ. ಬಾರೆ ಪ್ರಿಯ ಸುಂದರಿ ರಮಣಿ, ನೀ ಬಾರೆ ಎನ್ನ ಪ್ರಿಯ ಸುಂದರಿ, ಎನ್ನ ಮನ ಚಂದಿರಿ. ಬೆನ್ನತ್ತಿ ಕಾಡುವುದು ವಿಧಿ ಮಾಯಿ ನಮಗೆ. ಅಯೇ ಕಾಂತೆ, ಹೇಳುವೆನು ಕೇಳು.
ಚೆನ್ನಾಗಿ ಹೇಳು ಕಾಂತ.
ಬೆನ್ನತ್ತಿ ಕಾಡುವುದು ವಿಧಿ ಮಾಯಿ ನಮಗೆ. ಬಿಡದಂತೆ ಯಮ ಬಾಧೆ ಪೂರೈಸಿದೆ. ಅಯೇ ಕಾಂತೆ, ಹೇಳುವೆನು ಕೇಳು. ಯಮ ಬಾಧೆ ಪೂರೈಸಿದೆ. ಬಾಬಾರೆ ಪ್ರಿಯ ಸುಂದರಿ ರಮಣಿ, ನೀ ಬಾರೆ ಎನ್ನ ಪ್ರಿಯ ಸುಂದರಿ, ಎನ್ನ ಮನ ಚಂದಿರಿ.
ನಾರಿ ರತ್ನವೇ, ಆರ್ಯರು ಹೇಳಿರುವುದು ಏನೆಂದರೆ, ಸರ್ವತ ಕಾಂತೆ ದಸತ ನರ ಕುಪಿರಿ ಯಾಂತ್ರದ ಅನ್ನುವ ರೀತಿ ಪೂರಿಯೋಳ ಸರ್ಪವು ಕಾಲದಿನವೆಂದು ಹೆಗ್ಗಳವಾದ ದುಃಖವು ಲೆಕ್ಕದಲ್ಲಿಡದ ಮಿಕ್ಕಿದಾತಿ ಯಾಕೆ ಅಕ್ಕರದಿಂದ ಎಳೆಯುವನು, ಅಕ್ಕರದಿಂದ ಎಳೆಯುವನು ಕೇಳೇ ಸರ್ಪವೇಣಿ.
ರಮಣನೇ, ಅದೇ ಏನ್ ಹೇಳಿರುವರು?
ಅಯ್ಯೇ ಕಾಂತೆ, ಅವ್ಯಸ ಭವನಿ ಅವ್ಯಸ ಭವನಿ ಭವತೆ ನಿಶಬ್ದಲ ಅನ್ನುವ ಮಾತಿನಂತೆ ವಿಧಿ ರಚನೆಯು ಯಾರಿಗಾದರೂ ತಪ್ಪುವುದಿಲ್ಲ.
ಕಾಂತ
ಒಪ್ಪದಿಂದ ಕೇಳೇ ಸರ್ಪವೇಣಿ. ಸರಿಚಂದ್ರ ಕೀರ್ತಿಪರನಾದ ಹರಿಶ್ಚಂದ್ರನು ರಾಜಾದಿ ರಾಜ ನಳಮ ರಾಜ ಶ್ರೇಷ್ಠದೆ ಅಷ್ಟ ಭೋಗೆಯಿಂದ ನಿಷ್ಠೆಯಿಂದ ಪಟ್ಟದ ರಾಣಿಯೊಡನೆ ಕೆಟ್ಟಡಿಯೋಳು ದರಿದ್ರತನದಿಂದ ಆಹಾ ಕಷ್ಟಪಟ್ಟಿದ್ದು ಎಷ್ಟೆಂದು ಹೇಳಲಿ. ಆಯೇ ನಳಿನಾಂಬಿಕೆ, ಮಾಡಿದವರಿಗೆ ಮಾಡಿದಷ್ಟು, ನೀಡಿದವರಿಗೆ ನೀಡಿದಷ್ಟು.
ವಲ್ಲಭನೇ,
ರಮೇಶ್ವರಕ್ಕೆ ಹೋದರೂ ಶನೇಶ್ವರ ಬಿಡನೆಂಬ ಗಾದೆಯಂತೆ ಮದ ಮೋಹವು ಸಾಧಿಸಿದ ಸಾಧು ಜನರಿಗೆ ಬಾಧೆಗಳು ಬಂದಾಗ ನೊಂದುಕೊಳ್ಳದೆ ಎಂದಿಗೂ ಬಿಡರು ರಮಣಿ. ಪಾತ್ರೋಳು ಕುಂದಿಸಿ ಮಾ ಶಾಂತಿಯಿಂದಿರುವುದು ಒಳ್ಳೆಯದು ಕಂಡಿಯ ನಾರಿಮಣಿ ಕೋಕಿಲ ವಾಹಿನಿ.
ಈ ಸಮಯ ಬಲು ವಾಸವಿನೋದ ಶ್ರೀ ವಾಸವಿನೋದ ಶ್ರೀ ದಿನೇಶನ ಕರೆಸೋ ಕರೆಸೋ ಧರ್ಮ ಜಾತೆದಿ ಬಿಡಿಸೋ. ಮತಿವಂತನಾದ ಕಾಂತ,
ಪ್ರಾಣಸತಿ
ಎನ್ನ ಲಗ್ನ ಕಾಲದೋಳು ವಿಘ್ನಗಳು ಬಾರದಂತೆ ಕಾಯುತ್ತೇನೆಂದು ಅಗ್ನಿ ಸಾಕ್ಷಿಯಾಗಿ ಮಾಡಿದ್ದ ಭಾಷಣಗಳು ಭಗ್ನ ಮಾಡುವರೇ ಹೇಗೆ? ವಲ್ಲಭನೇ,
ವಲ್ಲವಿ, ನಮ್ಮ ಕಾಲ ಬರೋವರೆಗೆ ಸೈರಿಸಬೇಕು ವಲ್ಲವಿ.
ಮೋಹನಾಂಗ,
ಮೋಹನಾಂಗಿ
ಸತಿಗೆ ಪತಿಯೇ ಗತಿವಂತು ಮತಿಯಂತರು ಹೇಳುವ ಶ್ರುತಿ ವಾಕ್ಯ ಉಂಟು. ಧಿಕ್ಕಾರ ಮಾಡಿ ಎನ್ನನ್ನು ಗತಿ ವಿಚಾರಿಸದೇ ಇರುವುದು ಯಾವ ಧರ್ಮವು? ವಲ್ಲಭನೇ, ಈ ಜಡಮತಿಯ ಒಡಲನ್ನು ಬಗೆದು ನನ್ನನ್ನು ಸಂತೋಷ ಪಡಿಸಬೇಕೆಂದು ಬೇಡಿಕೊಳ್ಳುವೆನು.
ವಲ್ಲವಿ,
ಮೋಹನಾಂಗ, ದರಗಧಿಕವಾಗಿ ಮೆರೆಯುವ ಭೀಮೇಶ್ವರನು ಮೆಚ್ಚುವಂತೆ ಈ ಕಾರ್ಯವನ್ನು ನಡೆಸಿಕೊಡಬೇಕು.
ಮೋಹನಾಂಗಿ,
ಧರ್ಮಭೂಪ, ಕೇಳು ನಿನ್ನ ಸತಿಯಳ ಸಂತಾಪ.
ಆಯೇ ಕಾಂತೆ, ಇದಲ್ಲದೆ ಮತ್ತೆ ಹೇಳುವೆನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ದ್ರೌಪದಿ ಎನ್ನ ಪ್ರಿಯ ಸತಿಯೇ, ಯಾವುದು ಕರ್ಮ ಯಾವುದು ಧರ್ಮ ಬರೆದನೋ ಬ್ರಹ್ಮ, ಬರೆದನೋ ಬ್ರಹ್ಮ. ಕೇಳು.
ಹೇಳು ಕಾಂತ.
ಕೇಳೆ ದ್ರೌಪದಿಯೇ ಎನ್ನ ಪ್ರಿಯ ಸತಿಯೇ, ಯಾವುದು ಕರ್ಮ ಯಾವುದು ಧರ್ಮ ಬರೆದನೋ ಬ್ರಹ್ಮ, ಬರೆದನೋ ಬ್ರಹ್ಮ. ಆಯಕಂತೆ ಹೇಳುವನು ಕೇಳು, ನೀನು ಹಿಂದಿನ ಜನ್ಮದೇ ಮಾಡಿದ ಪಾಪವು, ಹಿಂದಿನ ಜನ್ಮದೇ ಮಾಡಿದ ಪಾಪವು ಯಾರನ್ನು ಬಿಡದು ಅವಿಧಿ ನೇಮ, ಯಾರನ್ನು ಬಿಡದು ಅವಿಧಿ ನೇಮ. ಯಾವುದು ಕರ್ಮ ಯಾವುದು ಧರ್ಮ ಬರೆದನೋ ಬ್ರಹ್ಮ, ಬರೆದನೋ ಬ್ರಹ್ಮ. ಆಯೇ ಮತ್ತ ಗಜಗಾಮಿನಿಯಾದ ದ್ರೌಪದಿ,
ಧರ್ಮ ಭೂಪತಿ,
ಉತ್ತಮವಾದ ಒಂದು ವಾಕ್ಯವನ್ನು ಹೇಳುವೆನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಹತ್ತಿದ ಮೋಹ ಪಾಶ ಎತ್ತಿತ್ತಲು ಸುತ್ತ ಮುತ್ತ ತತ್ತರಗೊಳಿಸುವ ಭಕ್ತಿ ವಾತ್ಸಲ್ಯನು ದಾನಿಸಿದರೆ ನಾರಾಯಣ ಮೂರ್ತಿ ಪಾರಾಯಣ ಮಾಡುವನು. ಚಾರುತರದ ನೀತಿ ಸಾರುವುದು ಕೇಳು. ಭಕ್ತಿ ವಾತ್ಸಲ್ಯನು ದಾನಿಸಿದರೆ ನಾರಾಯಣ ಮೂರ್ತಿ ಪಾರಾಯಣ ಮಾಡುವನು. ಅಸ್ಥಿರಂ ಜೀವನಂ ಯೌವನೋ ಪುತ್ರೋ ನಾರಿಚೋ ಧರ್ಮಸ್ಥಿತಿ ದ್ವಯಂ ಸ್ಥಿರಂ. ಅಯೇ ಕಾಂತೆ, ಇದರ ತಾತ್ಪರ್ಯವೇನೆಂದರೆ ಸಕ್ಕರೆ ಹಾಲು ಹಾಕಿ ಸಾಕಿದ ಮಕ್ಕಳು ಶೃಂಗಾರವಾದ ಬಂಗಾರವು ಎತ್ತಲು ಬಿಡದೆ ಹತ್ತಿರ ಇರುವ ಬಂಧುಗಳು ತಾನು ಸತ್ತಾಗ ಹತ್ತಿರ ಬರುವುದಿಲ್ಲ.
ಕಾಂತ, ಅದು ಏನು?
ಆಯೇ ಪಲ್ಲವೇಣಿ, ಪರಮ ಪುರುಷನಾದ ಕರಿವರ್ಣ ಚರಣ ಸ್ಮರಣೆ ಎಂಬ ಅಡುಗದೊಳಗೆ ದೃಢವಾಗಿ ಕುಳಿತು ದುಃಖ ಎಂಬ ಕಡಲನ್ನು ಕಡಲಾಣಿಸಬಹುದು. ಉಡ್ರಾಜಮುಖಿ ಏಳೆಣ್ಣ ಪ್ರಾಣಸಖಿ.
ಲಕ್ಷ್ಮೀಪುರ ಜಕಣಾಚಾರಿ ಇವರು ದ್ರೌಪದಿ ಪಾತ್ರ ಮಾಡಿದ.
ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಈ ಮೂಢನಾದ ದುಶ್ಯಾಸನ ಮಾಡುತ್ತಿರುವ ಕೆಟ್ಟ ಕೆಲಸವನ್ನು ನೋಡಿದೆಯಾ?
ಆ ಬಂಡರಿಂದ ಏನು ಮಾಡಲು ಆಗುವುದಿಲ್ಲ ಕಾಂತಾಮಣಿ.
ವಲ್ಲಭನೇ, ಚೆನ್ನಾಗಿ ಕೇಳು.
ಸುಂದರಿ, ಸವಿಸ್ತಾರವಾಗಿ ಹೇಳು.
ನೋಡಣ್ಣ ಮನ ದಿಂದ ವಾಯೋ ತನಯ ಆ ಆ ಅಹೋ ರಮಣನೇ,
ಸುಂದರಿ,
ಕೇಳಿಗ ದುಶ್ಯಾಸ, ಕೇಳಿಗ ದುಶ್ಯಾಸ ಮಾಡುವ ಪರಿಯ ವಾಯೋ ತನಯ.
ಸುಂದರಿ, ಚೆನ್ನಾಗಿ ಹೇಳು.
ಅಹೋ ಭೀಮ ಭುಜಬಲೋದ್ಧಾಮ, ವಲ್ಲಭನೇ,
ಕಾಂತೆ. ಸುಂದರಿ,
ದ್ರುಪದರಾಯನ ಮಗಳಾಗಿ ಹುಟ್ಟಿ ನಿಮ್ಮಂತ ಪರಾಕ್ರಮಿಗಳ ಕೈ ಹಿಡಿದಿದ್ದು ವ್ಯರ್ಥವಾಯಿತೆ?
ಎಷ್ಟು ಮಾತ್ರಕ್ಕೂ ವ್ಯರ್ಥವಾಗುವುದಿಲ್ಲ ಸುಂದರಿ.
ಮೋಹನಾಂಗ,
ಮೋಹನಾಂಗಿ,
ನಿಮ್ಮ ಪಟ್ಟದರಸೆಯ ಇಷ್ಟಾರ್ಥವನ್ನು ನೆರವೇರಿಸುವುದು ನಿನ್ನಿಂದಾಗುವುದಿಲ್ಲವೇ?
ಕೊಡವನು ಸುಂದರಿ.
ಕಟ್ಟ ಕಡೆಗೆ ಈ ಭ್ರಷ್ಟರ ಕೈಗೆ ನನ್ನನ್ನು ಒಪ್ಪಿಸಿ ಏನು ಅರಿಯದವರಂತೆ ಸುಮ್ಮನೆ ಇರುವುದು ಯಾವ ನ್ಯಾಯವಾಯತನಯ? ಬಿಡಿಸೋ ಎನ್ನ
ಅಣ್ಣಯ್ಯನ ಆಜ್ಞೆಯೋಳು ಕಣ್ಣಲ್ಲಿ ಸಿಲುಕಿ ಸಮ್ಮತ್ತದಿ ಸುಮ್ಮನಿರಬೇಕಾಗಿರುವುದು ಸುಂದರಿ. ಆಗುವ ಕಾಂತಾಮಣಿ ಇತ್ತ ಬಾ ಬಳಿರ್ಯ ಎಲೈ ಸಾರಥಿ, ಎನ್ನ ಕಾಂತೆಯು ಬಹು ನೊಂದುಕೊಂಡಿರುವಳು.
ಹೌದು ದೇವ.
ಬಳಿರ್ಯ ಈ ಪಾಪಿಯಾದ ದುಶ್ವಾಸನಿಂದ ಬಹಳ ಶ್ರಮ ಪಟ್ಟಿರುವಳು. ಆಕೆ ಸತಿ, ಆಕೆ ದ್ರೌಪದಿ, ಎನ್ನ ತೊಡೆಯ ಮೇಲೆ ಕುಳಿತುಕೋ ಬಾ ಸಖಿ.
ಬಲ. ಏನ್ ಜೀವ ಮಾರ ನೀನ ನೇತಿನಿದೆ.
ದುರ್ಮಾರ್ಗನಾದ ದುಶ್ಯಾಸನನನ್ನು ಕೊಲ್ಲುವೆಯಾ?
ಎಷ್ಟು ಮಾತ್ರಕ್ಕೂ ಬಿಡುವುದಿಲ್ಲ ಸುಂದರಿ.
ಮೊದಲು ಆತನ ಮಾಡು.
ಹಾಗೇ ಮಾಡುವನು ಸುಂದರಿ.